ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise Lord. ಈ ಸಮಯದಲ್ಲಿ ನಾವು ಹೋದ ವಾರ ಶಾಂತಮ್ಮ ಅವರು ಬಸಪ್ಪವ್ರ ಮನೆಯಲ್ಲಿ ಪ್ರೇಯರ್ ಇತ್ತಲ್ರಿ. ಬಸಪ್ಪವ್ರ ಮನೆಯಲ್ಲಿತ್ತು. ಅಲ್ಲಿ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿದ್ವಿ. ಈ ಸಮಯದಲ್ಲಿ ಇಲ್ಲಿ ವಿಶೇಷವಾಗಿ ಈ ಸ್ಥಳದಲ್ಲಿ ಒಂದು ವಾ ವಿಶೇಷವಾದಂಥ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಪ್ರಸಂಗಿ ಪುಸ್ತಕ, ವಿಶೇಷವಾಗಿ ಸೊಲೊಮೋನನು ರಚಿಸಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾವ್ಯ ಸಂಕಲನ ಎಂಬುದಾಗಿ, ಕಾವ್ಯ ಪುಸ್ತಕ ಎಂಬುದಾಗಿ ಕರೆಸಿಕೊಳ್ಳುವಂಥ ಒಂದು ಗ್ರಂಥ ಪ್ರಿಯರೇ. ಅದರಲ್ಲಿ ಇರ್ತಕ್ಕಂಥ ಹನ್ನೆರಡು ಅಧ್ಯಾಯಗಳಲ್ಲಿ ಐದನೆಯ ಅಧ್ಯಾಯ ಮೊದಲನೆಯ ವಚನವನ್ನು ಈ ಸಮಯದಲ್ಲಿ ನಾವು ಧ್ಯಾನ ಮಾಡೋಣ. ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು. ತಾವು ಮಾಡುವುದು ಅಧರ್ಮವೆಂದು ಮೂಢರಿಗೆ ಗೊತ್ತೇ ಇಲ್ಲ. ಬಾಯಿ ದುಡುಕಬೇಡ, ದೇವರ ಮುಂದೆ ಮಾತಾಡಲು ನಿನ್ನ ಹೃದಯದಲ್ಲಿ ಆತುರ ಪಡದಿರು. ದೇವರು ಆಕಾಶದಲ್ಲಿ ಇದ್ದಾನಲ್ಲವೇ, ನೀನು ಭೂಮಿಯಲ್ಲಿದ್ದಿ, ಆದ ಕಾರಣ ನಿನ್ನ ಮಾತುಗಳು ಕೊಂಚವಾಗಿರಲಿ ಎಂಬುದೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿಯನ್ನ ಪರಿಶುದ್ಧಾತ್ಮ ದೇವರು ಇವತ್ತಿನ ದಿವಸ ನಮಗೆ ಕಲಿಸಲು ಇಷ್ಟಪಡ್ತಾ ಇದ್ದಾರೆ ಪ್ರಿಯರೇ. ದೇವಸ್ಥಾನಕ್ಕೆ, ದೇವರ ಸನ್ನಿಧಾನಕ್ಕೆ ಹೋಗುವಂಥ ಸಮಯದಲ್ಲಿ ನಿನ್ನ ಹೆಜ್ಜೆಗಳನ್ನು ನೀನೇನು ಮಾಡಬೇಕು? ಗಮನಿಸುವಂಥ ವ್ಯಕ್ತಿಯಾಗಿರಬೇಕು. ದೇವರ ಒಂದು ಆಸ್ಥಾನದಲ್ಲಿ, ದೇವರ ಸಮೀಪದಲ್ಲಿ, ದೇವರಿಗೆ ಇಷ್ಟವಾದಂಥ ರೀತಿಯಲ್ಲಿ ದೇವರ ಬಳಿಯಲ್ಲಿ ನೀನು ಬರುವಾಗ ನಿನ್ನ ಪ್ರತಿಯೊಂದು ವಿಷಯಗಳು, ಸಂಗತಿಗಳು ಆತನಿಗೆ ವಿಧೇಯತೆಯನ್ನು ತರುವಂಥ ರೀತಿಯಲ್ಲಿ ನಿನ್ನ ಜೀವಿತ ಇರಬೇಕು ಪ್ರಿಯರೇ. ಯಾಕಂದ್ರೆ ನೀನು ಸೃಷ್ಟಿಕರ್ತನಾದಂಥ ದೇವರ ಬಳಿಯಲ್ಲಿ ಬರುವಂಥ ವ್ಯಕ್ತಿಯಾಗಿರ್ತೀಯ. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಆತನು ಆಕಾಶದಲ್ಲಿದ್ದಾನೆ, ನೀನು ಭೂಮಿಯ ಮೇಲಿದೀಯಾ. ಆತನು ಸರ್ವ ಸೃಷ್ಟಿಕರ್ತನಾದಂಥ ದೇವರು, ನೀನು ಲಯವಾಗಿ ಹೋಗುವಂಥ ಒಬ್ಬ ಮನುಷ್ಯನಾಗಿದ್ದೀಯಾ. ಯಾಕಂದ್ರೆ ದೇವರು ದೇವರೇ, ಮನುಷ್ಯರು ಮನುಷ್ಯರೇ. ಮನುಷ್ಯರ ಒಂದು ದೇಹಕ್ಕೆ ಆಯಸ್ಸು ಎನ್ನುವಂಥದ್ದಿದೆ, ಆದರೆ ದೇವರಿಗೆ ಆಯಸ್ಸು ಇಲ್ಲವೇ ಇಲ್ಲ. ಆತನು ನಿತ್ಯ ನಿರಂತರವಾಗಿ ವಾಸ ಮಾಡುವಂಥ ದೇವರು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಆ ದೇವರ ಮಾತುಗಳನ್ನು ಕೇಳುವಂಥದ್ದು ಬಹಳ ಉತ್ತಮೋತ್ತಮ ಎಂಬುದಾಗಿ. ಆತನ ಮಾತುಗಳಿಗೆ ಕಿವಿಗೊಟ್ಟು ನಡೆಯುವಂಥದ್ದು ಬಹಳ ಉತ್ತಮೋತ್ತಮ ಎಂಬುದಾಗಿ ಸತ್ಯವೇದ ನಮಗೆ ಸಾರಿ ಹೇಳ್ತಾ ಇದೆ ಪ್ರಿಯರೇ. ಕಾರಣ ಏನಂತಂದ್ರೆ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಮಾತಾಡ್ತಾ ಇದ್ದಾನಂತಂದ್ರೆ ಅದು ನಮಗೊಂದು ಆತ್ಮಿಕವಾದಂಥ ಪಾಠವನ್ನು ಕಲಿಸುವುದಕ್ಕಾಗಿರುತ್ತೆ, ನಮ್ಮ ಜೀವಿತವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಕಟ್ಟಿಕೊಳ್ಳೋದಕ್ಕಾಗಿರುತ್ತೆ. ನಾವು ಬಿದ್ದು ಹೋಗದೆ, ಸೋತು ಹೋಗದೆ, ನಾವು ಬಲಹೀನರಾಗದೆ, ನಾವು ನರಕದ ಪಾತಾಳದ ಅಂಚಿನಲ್ಲಿ ಕೆಳಮಟ್ಟಕ್ಕೆ ನಾವು ಹೋಗದೆ, ನಾವು ಸ್ಥಿರವಾಗಿ ಆತನಿರುವಂಥ ಸ್ಥಳದಲ್ಲಿ ನಿಲ್ಲಬೇಕೆನ್ನುವಂಥದ್ದೇ ದೇವರ ಒಂದು ಚಿತ್ತವಾಗಿದೆ ಪ್ರಿಯರೇ. ಅದಕ್ಕಾಗಿ ದೇವರು, ನಮ್ಮ ದೇವರು ಎಂಥ ದೇವ್ರು ರೀ? ಮಾತಾಡುವಂಥ ದೇವರು. ಯಾಕಂದ್ರೆ ಆತನು ಬಾಯಿ ಇರುವಂಥ ದೇವರಾಗಿದ್ದಾನೆ, ಆತನ ಕಣ್ಣುಗಳಿರುವಂಥ ದೇವರಾಗಿದ್ದಾನೆ, ಕೈಗಳಿರುವಂಥ ದೇವರಾಗಿದ್ದಾನೆ, ತನ್ನ ಹೋಲಿಕೆಯಲ್ಲಿ ಮನುಷ್ಯರನ್ನು ಉಂಟು ಮಾಡಿದಂಥ ದೇವರಾಗಿದ್ದಾನೆ. ಆ ದೇವರು ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ಆ ದೇವರ ಬಳಿಗೆ ನೀನು ಬಂದಂಥ ಸಮಯದಲ್ಲಿ ನೀನು ಏನು ಮಾಡ್ಬೇಕಂತೆ? ಆತನ ಮಾತುಗಳನ್ನು ನೀನೇನು ಮಾಡಬೇಕು? ಶ್ರದ್ಧೆಯಿಂದ ಕಿವಿಗೊಟ್ಟು ನೀನು ಕೇಳುವ ವ್ಯಕ್ತಿ ಆಗಿರ್ಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವಸ್ಥಾನ, ದೇವರ ಸನ್ನಿಧಾನ. ದೇವರ ಸನ್ನಿಧಾನ ಎಲ್ಲಿರುತ್ತೆ? ಎಲ್ಲಿ ಇಬ್ಬರು ಮೂವರು ಆತನ ನಾಮದಲ್ಲಿ ಕೂಡಿ ಬರುವರು, ಅದುವೇ ನಿಜವಾದಂಥ ದೇವರ ಆಲಯ ಪ್ರಿಯರು. ಎಲ್ಲಿರುತ್ತೆ ದೇವರ ಆಲಯ? ಯೇಸಪ್ಪ ಏನಂತ ಹೇಳಿದಾನೆ? ಒಂದು ಚರ್ಚಲ್ಲಿರಲ್ಲ, ಒಂದು ಯಾವುದೋ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಆತ ಇರಲ್ಲ. ಆತನ ಎಲ್ಲಿರ್ತಾನೆ? ಎಲ್ಲಿ ಇಬ್ಬರು ಮೂವರು ಆತನನ್ನು ಆರಾಧನೆ ಮಾಡ್ತಾರೋ ಅವರ ಮಧ್ಯದಲ್ಲಿ ಆತನು ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯುಗದ ಸಮಾಪ್ತಿಯವರೆಗೆ ನಿಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ಹೇಳಿದಂಥ ದೇವರು ಹೇಳ್ತಾ ಇದ್ದಾನೆ, ಆತನ ಮಾತಿಗೆ ಕಿವಿಗೊಡುವಂಥದ್ದು ಲೇಸು, ದೇವರ ಮಾತಿನ ಕೇಳುವಂಥದ್ದು ಲೇಸು. ಆತನ ಮಾತನ್ನ ಕೇಳಿ ಕೈಕೊಂಡು ನಡೆದಂಥ ವ್ಯಕ್ತಿಗಳು ಅವರ ಜೀವಿತದಲ್ಲಿ ಆಶೀರ್ವಾದವನ್ನು ಪಡೆದುಕೊಂಡ್ರು. ಅನೇಕರು ಆತನ ಮಾತನ್ನು ಯಾರು ತಳ್ಳಿಬಿಟ್ರು, ಆತನ ಮಾತನ್ನು ಯಾರು ಧಿಕ್ಕಾರ ಮಾಡಿದ್ರು, ಯಾರು ಆತನ ಮಾತನ್ನ ತಾತ್ಸಾರ ಮಾಡಿದ್ರು, ಯಾರು ಆತನ ಮಾತಿಗೆ ಅವಿಧೇಯತೆಯನ್ನು ತೋರಿಸಿದ್ರು, ಯಾರು ಆತನ ಮಾತನ್ನ ಅಲಕ್ಷ್ಯ ಮಾಡಿದ್ರು, ಅವರೆಲ್ಲರೂ ಕೂಡ ಏನಾದ್ರಂತ್ರಿ ಕೈ ಬಿಡಲ್ಪಟ್ಟಂತ ಸ್ಥಿತಿಗೆ ಜಾರಿ ಹೋದರು ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನೀನು ಆತನ ಮಾತಿಗೆ ಕಿವಿಗೊಡಬೇಕಾಗಿದೆ. ದೇವರ ಮಾತಿಗೆ ಕಿವಿಗೊಟ್ಟಂತ ಅಬ್ರಹಾಮನ ಜೀವಿತವನ್ನು ನಾವು ನೋಡುವಾಗ ದೇವರು ಆತನಿಗೆ ಒಂದು ದೊಡ್ಡದಾದಂಥ ದೇಶವನ್ನು ಬಳುವಳಿಯಾಗಿ ಕೊಟ್ಟ ಪ್ರಿಯರೇ. ನೂರು ವರ್ಷದ ಅಬ್ರಹಾಮ, ತೊಂಬತ್ತು ವರ್ಷದ ಸಾರಾಳಿಗೆ ದೇವರು ಕರ್ತ ಕರ್ತನೇನು ಕೊಟ್ಟ? ಆ ಒಂದು ಅದ್ಭುತವಾದಂಥ ಮಗುವನ್ನು ಇಸಾಕನನ್ನ ದಯಪಾಲಿಸಿದ ಪ್ರಿಯರೇ. ದೇವರ ಮಾತನ್ನ ಧಿಕ್ಕಾರ ಮಾಡಿದಂಥ ಆದಾಮ ಅವಳು ಏದೇನ್ ತೋಟ ಎನ್ನುವಂಥ ತೋಟದಿಂದ ಅವರು ಹೊರಗಡೆ ಹಾಕಲ್ಪಟ್ಟು ಅವರು ಶಾಪಕ್ಕೆ ಗುರಿಯಾದರು. ಪಾಪ ಎನ್ನುವಂಥದ್ದು ಲೋಕದೊಳಗೆ ಪ್ರವೇಶವಾಗುವುದಕ್ಕಾಗಿ ಅವರು ಮುಖ್ಯ ಕಾರಣೀಭೂತರಾದರು ಪ್ರಿಯರೇ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಈ ಸಾಯಂಕಾಲದ ವೇಳೆಯಲ್ಲಿ ದೇವರ ಮಾತಿಗೆ ಕಿವಿಗೊಡುವುದು ಲೇಸು, ದೇವರ ಮಾತನ್ನು ಕೇಳುವಂಥದ್ದು ಲೇಸು. ಈ ಮಾತುಗಳು ಕೇಳಬೇಕಂತೇಳಿ ಅನೇಕರು ಅಂದುಕೊಂಡಾಗಲೂ ಅವ್ರಿಗೆ ಈ ಮಾತುಗಳು ಏನಾಗ್ತಾ ಇಲ್ಲ, ಕೇಳಿಸ್ಕೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಇವತ್ತಿನ ದಿವಸ ಸಿನಿಮಾಗಳಲ್ಲಿರ್ತಕ್ಕಂಥ ಮಾತುಗಳನ್ನು ಕೇಳೋದಕ್ಕೆ ಇಷ್ಟಪಡ್ತಾರೆ, ಧಾರಾವಾಹಿಯಲ್ಲಿರ್ತಕ್ಕಂಥ ಮಾತುಗಳನ್ನು ಕೇಳೋದಕ್ಕೆ ಇಷ್ಟಪಡ್ತಾರೆ, ಹೊಲಸು ರಾಜಕೀಯದಲ್ಲಿರ್ತಕ್ಕಂಥ ಮಾತುಗಳನ್ನು ಕೇಳೋದಕ್ಕೆ ಇಷ್ಟಪಡ್ತಾರೆ. ಆದರೆ ದೇವರ ಮಾತನ್ನು ಏನು ಮಾಡ್ತಾರೆ? ಧಿಕ್ಕಾರ ಮಾಡ್ತಾರೆ. ಅವುಗಳಿಂದ ನಮಗೆ ಯಾವ ರೀತಿಯಲ್ಲಿ ಕೂಡ ಪ್ರಯೋಜನ ಇರೋದಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರ ಮಾತಾದರೂ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಕೂಡ ಅದು ಸಲ್ಲುವಂಥ ಮಾತಾಗಿ ಇದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರ ಮಾತಿಗೆ ಕಿವಿಗೊಡುವಂಥದ್ದು ಲೇಸು. ನಿನ್ನ ಜೀವಿತದಲ್ಲಿ ನೀನು ಉದ್ಧಾರ ಆಗಬೇಕಾದ್ರೆ, ನಿನ್ನ ಜೀವಿತದಲ್ಲಿ ನಿನ್ನ ಜೀವಿತವನ್ನು ಆತ್ಮೀಯ ರೀತಿಯಲ್ಲಿ ನೀನು ಕಟ್ಟಿಕೊಳ್ಳಬೇಕಾದ್ರೆ, ಪರಲೋಕವನ್ನು ಸಂಪಾದನೆ ಮಾಡಿಕೊಳ್ಳಬೇಕಾದ್ರೆ, ಮೋಕ್ಷ ಲೋಕವನ್ನು ನೀನು ಪಡೆದುಕೊಳ್ಳಬೇಕಾದ್ರೆ ಆತನ ಮಾತಿಗೆ ನೀನು ಕಿವಿಗೊಟ್ಟು ನಡೆಯಬೇಕು. ಆತನ ಮಾತುಗಳನ್ನು ನೀನು ಕೇಳುವಂಥ ವ್ಯಕ್ತಿಯಾಗಿರ್ಬೇಕು. ಒಂದು ಸಾರಿ ಸಮುವೇಲನು ಹೇಳ್ತಾನೆ, ಯಜ್ಞ ನೈವೇದ್ಯಗಳಿಗಿಂತ ದೇವರ ಮಾತನ್ನು ಕೇಳುವಂಥದ್ದು ಉತ್ತಮ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದೆಲ್ಲದಕ್ಕಿಂತ ನೀನು ದೇವರ ಮಾತನ್ನು ಕೇಳಿ ಕೈಕೊಂಡು ನೀನು ನಡೆದರೆ ನಿನಗೆ ಆಶೀರ್ವಾದ ಎನ್ನುವಂಥದ್ದು ಇದೆ ಎಂಬುದಾಗಿ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ದೇವರ ಮಾತನ್ನು ಕೇಳುವವರು ನಾವು ಆಗಬೇಕು ಪ್ರಿಯರೇ. ಅನೇಕ ಭಕ್ತರು ಕೇಳಲಾರದೆ ಅವರು ನಷ್ಟಕ್ಕೆ ಗುರಿಯಾದರು. ಇವತ್ತಿನ ದಿವಸ ನಾವು ಕೇಳುವಂಥದ್ದಾದರೆ ದೇವರು ನಮ್ಮ ಜೀವಿತದಲ್ಲಿ ತನ್ನ ಆಶೀರ್ವಾದವನ್ನು ನಮ್ಮ ಜೀವಿತದಲ್ಲಿ ಏನು ಮಾಡ್ತಾನೆ? ಸುರಿಸುವಾತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಒಂದೇ ವಿಷಯ ಏನು, ನಾವು ದೇವರ ಮಾತುಗಳನ್ನು ಕೇಳುವಂಥವರಾಗೋಣ. ದೇವರು ಯಾವ ಒಂದು ವಿಷಯಗಳನ್ನು, ಸಂಗತಿಗಳನ್ನು ಹೇಳಿದ್ದನ್ನು ಅವುಗಳನ್ನು ಕೈಕೊಂಡು ನಡೆಯುವಂಥವರು ಆಗೋಣ. ನಡೆದಂಥ ಸಮಯದಲ್ಲಿ ಆ ಒಂದು ದೇವರ ರುಚಿ ಏನೆಂಬುದಾಗಿ ನಮಗೆ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಒಂದು ಮದುವೆಗೆ ಹೋದಂಥ ಸಮಯದಲ್ಲಿ, ಕಾನಾ ಊರಿಗೆ ಹೋದಂಥ ಸಮಯದಲ್ಲಿ ಏಸಪ್ಪ ಒಂದು ಮಾತನ್ನು ಹೇಳ್ತಾರೆ. ಏನಂತೇಳಿ, ನೀರನ್ನು ತೆಗೆದುಕೊಳ್ಳ್ರಿ, ಆ ಒಂದು ಆರು ಕಲ್ಲಿನ ಬಾನೆಗಳಲ್ಲಿ ನೀರನ್ನು ತುಂಬಿಸ್ರಿ, ಅದೇ ನೀರನ್ನು ತೆಗೆದುಕೊಂಡು ಹೋಗ್ರಿ ಎಂಬುದಾಗಿ ಆತನ ಮಾತು ಹೇಳಿದಂಥ ಸಮಯದಲ್ಲಿ ಯೋಹಾನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಮೊದಲು ಹನ್ನೆರಡು ವಚನಗಳಲ್ಲಿ ಆ ವಿಷಯ ಇರುತ್ತೆ. ಯಾವಾಗ ಆತನ ಮಾತನ್ನು ಕೇಳಿದ್ರು, ಕೇಳಿದಾಗ ಅಲ್ಲಿ ಏನಾಗ್ತಾ ಇದೆ, ಒಂದು ಅದ್ಭುತವಾದ ಕಾರ್ಯ ಜರುಗ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ, ಪ್ರಿಯರೇ. ಒಂದು ವೇಳೆ ಆತನ ಮಾತಿಗೆ ಧಿಕ್ಕಾರವನ್ನು ತೋರಿದ್ರೆ ಆ ಮದುವೆಯ ಕಾರ್ಯ ಏನಾಗ್ತಿತ್ತು? ಮುರಿದು ಬೀಳ್ತಾ ಇತ್ತು ಪ್ರಿಯರೇ. ಇವತ್ತಾದ್ರೂ ನಮಗೆ ದೇವರು ಏನು ಕೊಟ್ಟಿದ್ದಾನೆ? ಕೇಳುವಂಥ ಕಿವಿಗಳನ್ನು ಕೊಟ್ಟಿದ್ದಾನೆ, ಅರ್ಥ ಮಾಡಿಕೊಳ್ಳುವಂಥ ಹೃದಯವನ್ನು ಕೊಟ್ಟಿದ್ದಾನೆ, ಗ್ರಹಿಸುವಂಥ ಮನಸ್ಸನ್ನು ಕೊಟ್ಟಿದ್ದಾನೆ. ಅದು ಎಲ್ಲಿಂದ ಬಂದಿರುವಂಥದ್ದು? ಸೃಷ್ಟಿಕರ್ತನಾದ ದೇವರಿಂದ ಪ್ರಿಯರೇ. ನಾವು ಇವತ್ತು ಸೈತಾನ ಸೆಳವಿನ ಸಿ ಸುಳಿಯಲ್ಲಿ ನಾವು ಸಿಲುಕಿಕೊಂಡಿಲ್ಲ. ಕಾರಣ ಏನಂತಂದ್ರೆ ದೇವರು ನಮಗೆ ಸ್ವತಂತ್ರವನ್ನು ದಯಪಾಲಿಸಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಪ್ರಿಯರೇ ನಾವು ನೋಡ್ತಾ ಇದ್ದೇವೆ, ದೇವರ ಮಾತನ್ನು ಕೇಳುವಂಥದ್ದು ಲೇಸು ಎಂಬುದಾಗಿ. ಎಷ್ಟು ಯಜ್ಞಗಳನ್ನು ಸಮರ್ಪಣೆ ಮಾಡಿದರೂ ಕೂಡ ಅದು ವ್ಯರ್ಥ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ದೇವರು ನಮ್ಮನ್ನು ಬಯಸ್ತಾ ಇದ್ದಾನೆ. ಈ ಲೋಕದಲ್ಲಿರ್ತಕ್ಕಂಥ ಯಾವೊಂದು ಪ್ರಾಣಿಗಳನ್ನಾಗಲಿ, ಪಕ್ಷಿಗಳನ್ನಾಗಲಿ, ಮರಗಳನ್ನಾಗಲಿ, ಮರಗಳಿಂದ ಬರುವಂಥ ಫಲಗಳನ್ನಾಗಲಿ, ಮನುಷ್ಯನು ಮಾಡಿರ್ತಕ್ಕಂಥ ಕೆಲವೊಂದು ವ್ಯರ್ಥವಾದ ಸಂಪ್ರದಾಯಗಳನ್ನಾಗಲಿ ದೇವರು ಬಯಸದೆ ಆತನ ಸ್ವರೂಪದಲ್ಲಿರ್ತಕ್ಕಂಥ ನಮ್ಮನ್ನೇ ದೇವ್ರು ಏನು ಮಾಡ್ತಾ ಇದ್ದಾನ್ರಿ, ಕರಿತಾ ಇದ್ದಾನೆ ಪ್ರಿಯರೇ. ಅದರ ಸಲುವಾಗಿ ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ನೋವು ಏನಾಗಿದೆಯೋ, ನೀವು ನನ್ನ ಬಳಿಗೆ ಬರುವಾಗ ನಾನು ಅದನ್ನು ಏನು ಮಾಡ್ತೀನಿ, ತೆಗೆದು ಹಾಕ್ತೀನಿ. ನೀವು ನನ್ನ ಮಾತನ್ನು ಕೇಳಿದರೆ ನೀವು ಉದ್ಧಾರವಾಗ್ತೀರಿ. ನೀವು ನನ್ನ ಮಾತಿಗೆ ಧಿಕ್ಕಾರವನ್ನು ತೋರಿದ ಕಾರಣಕ್ಕಾಗಿಯೇ ನೀವು ಹಿಂದೆ ಬಿದ್ದಿದ್ದ ಬಿದ್ದಿದ್ದೀರಿ ಹೊರತಾಗಿ ನೀವು ನನ್ನ ಮಾತನ್ನು ಕೇಳಿದರೆ ಆಶೀರ್ವಾದಕ್ಕೆ ಪಾತ್ರರಾಗ್ತೀರಿ ಅನ್ನುವಂಥದ್ದು ದೇವರ ವಿಷಯ ಪ್ರಿಯರೇ. ಇವತ್ತಿನ ದಿವಸ ದೇವರ ಮಾತನ್ನು ಕೇಳಿದಂಥ ಭಕ್ತರ ಆಶೀರ್ವಾದವನ್ನು ಹೊಂದಿಕೊಂಡ್ರು. ನಾವು ಕೂಡ ದೇವರ ಮಾತನ್ನು ಕೇಳೋಣ, ಆಶೀರ್ವಾದಕ್ಕೆ ಪಾತ್ರರಾಗೋಣ. ಈ ಸಮಯದಲ್ಲಿ ನಾವೆಲ್ಲರೂ ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಮೂಢರ ಯಜ್ಞಕ್ಕಿಂತಲೂ ದೇವರ ಮಾತನ್ನು ಕೇಳುವಂಥದ್ದು ಲೇಸು ಎಂಬುದಾಗಿ. ಸಹೋದರ ಸಹೋದರಿಯೇ, ನೀನು ದೇವರ ಮಾತನ್ನು ಕೇಳ್ತಾ ಇದ್ದೀಯಾ? ದೇವರು ಎಷ್ಟು ಸಾರಿ ಆಯ್ತು ನಿನ್ನ ಸಂಗಡ ಮಾತಾಡೋದು? ತನ್ನ ವಾಕ್ಯಗಳ ಮೂಲಕವಾಗಿ ಎಷ್ಟು ಸಾರಿ ಮಾತಾಡಿದ್ರು ಕೂಡ ನೀನು ಇನ್ನೂ ಕೂಡ ನಿನ್ನ ಹೃದಯವನ್ನ ಆ ಒಂದು ಪಾಪದ ಕಡೆಗೆ, ಕಠಿಣತ್ವದ ಕಡೆಗೆ, ಬಂಧನದ ಕಡೆಗೆ ನಡೆಸ್ಕೊಂಡು ಹೋಗ್ತಾ ಇದೀಯಾ? ಎಷ್ಟೋ ಸಾರಿ ಆಯ್ತು ದೇವರು ನಿನ್ನನ್ನು ಕೈ ಚಾಚಿ ಕರಿತಾ ಇದ್ದಾನೆ. ನೀನು ನನ್ನ ಮಗಳು, ನೀನು ನನ್ನ ಮಗನು, ನೀನು ನನ್ನಿಂದ ಅಗಲಿ ಹೋಗಿದ್ದೀಯಾ, ದೂರವಾಗಿದ್ದೀಯಾ, ಈಗಲಾದರೂ ನೀನು ನನ್ನ ಮಾತುಗಳನ್ನು ಕೇಳಿದರೆ, ಸಹೋದರ ಸಹೋದರಿ, ತಪ್ಪಿ ಹೋದ ಮಗನು ಪುನಃ ತಂದೆಯ ಬಳಿಗೆ ಬಂದು ಕ್ಷಮಾಪಣೆಯನ್ನು ಕೇಳಿ ಪಶ್ಚಾತ್ತಾಪವನ್ನು ಪಟ್ಟಂತ ಸಮಯದಲ್ಲಿ ತಂದೆ ಯಾವುದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ, ಅಯ್ಯೋ ನನ್ನ ಮಗ ಸತ್ತು ಹೋಗಿದ್ದನು, ಪೋಲಿ ಹೋಗಿದ್ದನು, ತಿರುಗಿ ಬದುಕಿ ಬಂದಿದ್ದಾನೆ ಎಂಬುದಾಗಿ ಯಾವ ರೀತಿಯಾಗಿ ಆ ಒಂದು ಮನೆಯಲ್ಲಿ ಔತಣಕೂಟವನ್ನು ಮಾಡಿಸಿದ್ದನೋ, ಅದೇ ರೀತಿಯಾಗಿ ಇವತ್ತಿನ ದಿವಸ ನೀನು ಪುನಃ ಆತನ ಮಾತನ್ನು ಕೇಳಿ ಸೃಷ್ಟಿಕರ್ತನಾದ ದೇವರ ಆತನೊಬ್ಬ ಆತನ ಎಂಬುದಾಗಿ ಗ್ರಹಿಸಿ ಆತನ ಬಳಿಗೆ ನೀನು ಬರುವಂಥದ್ದೇ ಆದರೆ ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ನಿನಗೆ ದೇವರು ಮೋಕ್ಷ ಲೋಕವನ್ನು, ಸತ್ಯಲೋಕವನ್ನು, ಪರಿಶುದ್ಧ ಲೋಕವನ್ನು, ಆ ಒಂದು ಪರಲೋಕ ಪಟ್ಟಣವನ್ನು ನಿನಗೆ ಕೊಡಲು ಇಷ್ಟಪಟ್ಟಿದ್ದಾನೆ. ಇವತ್ತಿನ ದಿವಸ ದೇವರನ್ನು ನಂಬಲಾರದವರು, ದೇವರನ್ನು ಅರಿಯಲಾರದವರು, ದೇವರನ್ನು ತಿಳಿದುಕೊಳ್ಳಲಾರದವರು ಘೋರವಾದಂಥ ಅಗ್ನಿ ನರಕದಲ್ಲಿ ಅವರು ಬಿದ್ದು ವಿಲವಿಲ ಅಂತೇಳಿ ಒದ್ದಾಡ್ತಾ ಇದ್ದಾರೆ. ಕಾರಣ, ಸತ್ಯವನ್ನು ಅವರು ತಿಳಿದುಕೊಳ್ಳಲಿಲ್ಲ, ಕುಮಾರನನ್ನು ಅರಿತುಕೊಳ್ಳಲಿಲ್ಲ. ಆ ಜನರು ಸೃಷ್ಟಿಕರ್ತನು ನರವತಾರಿಯಾಗಿ ಬಂದು ತಮ್ಮ ಪಾಪಗಳನ್ನು ಹೊತ್ತುಕೊಂಡು ಯಜ್ಞವಾದಂಥ ದೇವರ ಕುರಿಮರಿ ಯಾರೆಂಬುದಾಗಿ ಅವರು ಗ್ರಹಿಸಿಕೊಳ್ಳಲಿಲ್ಲ. ಮರಣವನ್ನು ಮರಣಿಸಿ ಮೃತ್ಯುಂಜಯನಾಗಿ ಎದ್ದು ಬಂದಂಥ ಒಬ್ಬೇ ಒಬ್ಬ ದೇವರು ಯಾರೆಂಬುದಾಗಿ ಅವರು ತಿಳಿದುಕೊಳ್ತಾ ಇಲ್ಲ. ಎಲ್ಲರಿಗೋಸ್ಕರವಾಗಿ ಮರಣವನ್ನು ರುಚಿ ನೋಡಿದಂಥ ದೇವರು ಯಾರೆಂಬುದಾಗಿ ತಿಳಿದುಕೊಳ್ತಾ ಇಲ್ಲ. ಸಹೋದರ ಸಹೋದರಿ, ಇವತ್ತು ದೇವರು ನಿನ್ನ ಸಂಗಡ ಮಾತಾಡ್ತಾ ಇದ್ದಾರೆ. ಎಷ್ಟು ದಿವಸ ಆಯಿತು ಆತನು ದೇವರೆಂಬುದಾಗಿ ನಿನಗೆ ತಿಳಿದು, ಆದರೂ ಕೂಡ ಇನ್ನು ತಪ್ಪಿನ ಕಡೆಗೆ ಹೋಗ್ತಾ ಇದೀಯಾ, ಅಸತ್ಯದ ಕಡೆಗೆ ಹೋಗ್ತಾ ಇದೀಯಾ? ಇವತ್ತು ನಿನ್ನ ಹೃದಯವನ್ನು ಆತನಿಗೆ ಕೊಡುವಂಥದ್ದೇ ಆದರೆ ಆತನ ಆ ಒಂದು ಹೃದಯದಲ್ಲಿ ತಾನು ವಾಸ ಮಾಡಬೇಕಂತೇಳಿ ಇಷ್ಟಪಟ್ಟಿದ್ದಾನೆ. ಪರಿಶುದ್ಧವಾದಂಥ ಸ್ಥಿತಿ ನಿನ್ನ ಜೀವಿತ ಆಗುತ್ತೆ. ಇಹಲೋಕದಲ್ಲಿ ಮಾತ್ರವಲ್ಲದೆ ಪರಲೋಕದಲ್ಲಿ ಕೂಡ ಸಲ್ಲುವಂಥ ಭಕ್ತಿ ನೀನು ಮಾಡುವಂಥ ಭಕ್ತಿಯಾಗಿರುತ್ತೆ. ಪ್ರಿಯರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮಹೋನ್ನತರ ಮಹಾಪರಿಶುದ್ಧನಾದ ಮಹಾದೇವರೇ, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ನೂರರಷ್ಟು ಫಲ ಕೊಡುವ ಹಾಗೆ ನಿನ್ನ ಸಹಾಯ ಮಾಡಿ ನಡೆಸಪ್ಪ ದೇವರೇ. ಹೌದು ಸ್ವಾಮಿ, ಒಂದು ಕುಟುಂಬದಲ್ಲಿ ನೀನು ಮಾತಾಡಿದ ವಿಧಾನಕ್ಕಾಗಿ ಸ್ತೋತ್ರಪ್ಪ. ಕರ್ತನೆ ಸ್ವಾಮಿ, ಸಮಯವಾಗಿದ್ದಾಗಲೂ ಕೂಡ ಆಸಕ್ತಿಯಿಂದ ಈ ಸ್ಥಳಕ್ಕೆ ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವಪ್ಪ. ದೇವರೇ, ನೀನು ಆಶೀರ್ವಾದ ಮಾಡಪ್ಪ. ಎಲ್ಲ ಕೊರತೆಗಳನ್ನು ನೀಗಿಸು, ಅಸಮಾಧಾನ ಎಲ್ಲ ತೊಲಗಿಸಪ್ಪ, ಅಸಂತೃಪ್ತಿ ಎಲ್ಲ ನೀಗಿಸು. ದೇವ, ನೀನು ಮಾತಾಡಿದ್ಯಪ್ಪ. ನಿನ್ನ ಮಾತುಗಳನ್ನು ಕೇಳಿದಂಥ ಅಬ್ರಹಾಮನ ಜೀವಿತದಲ್ಲಿ ಯಾವ ಅದ್ಭುತವನ್ನು ಮಾಡಿದೆಯೋ, ನಿನ್ನ ಮಾತುಗಳನ್ನು ಕೇಳಿದಂಥ ಅನೇಕ ಭಕ್ತರ ಜೀವಿತದಲ್ಲಿ ಯಾವ ಒಂದು ಆಶ್ಚರ್ಯ ಕಾರ್ಯಗಳನ್ನು ಜರುಗಿಸಿದೆಯೋ, ನಿನ್ನ ಮಾತನ್ನು ಧಿಕ್ಕಾರ ಮಾಡಿದಂಥ ದಿ ಅವರ ಜೀವಿತ ಯಾವ ರೀತಿಯಾಗಿ ನಾಶನಕರವಾದಂಥ ಸ್ಥಿತಿಯ ಕಡೆಗೆ ಹೋಯಿತು ಎಂಬುದಾಗಿ ದೇವರು ನಮಗೆ ಎಚ್ಚರಿಕೆ ಮಾತನ್ನ, ಆದರಣೆಯ ಮಾತನ್ನ ನೀನು ತಿಳಿಸಿದ್ಯಪ್ಪ. ಸ್ತೋತ್ರಪ್ಪ. ದೇವರು, ಇವರೆಲ್ಲರೂ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ, ವಿಶೇಷವಾಗಿ ಕರ್ತನೆ ಸಹೋದರ ರೇಣುಕಮ್ಮವರು, ಹನುಮಂತ ದಂಪತಿಗಳು ಅನುಗ್ರಹ ಮಾಡಿದಂಥ ಅವ್ರ ಮಕ್ಕಳನ್ನು ಆಶೀರ್ವಾದ ಮಾಡಪ್ಪ. ಎಲ್ಲ ರೀತಿಯಿಂದಲೂ ಕೆಲಸದ ವಿಷಯದಲ್ಲಿ ಅದ್ಭುತ ಮಾಡಿ ಅವ್ರಿಗಿರುವಂಥ ಎಲ್ಲ ಸಾಲ ಸಂಕಷ್ಟ ಸಂಬಂಧಗಳೆಲ್ಲ ನೀಗಿಸಿ ಬಿಡುಗಡೆಯನ್ನು ದಯಪಾಲಿಸಿ ಎಲ್ಲ ರೀತಿಯಿಂದ ಸ್ವಾಮಿ ಮೇಲಕ್ಕೆತ್ತಿ ಅವರ ಜೀವಿತವನ್ನು ಆಶೀರ್ವಾದದಿಂದ ತುಂಬಿಸಿ ನಡೆಸ್ತಾ ಬರಬೇಕೆಂಬುದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೇರಿಸಿ ಅರ್ಪಿಸಿ ಬೇಡಿರುವಂಥದ್ದೆಲ್ಲ ಸ್ವಾಮಿ ಅವರ ಜೀವಿತದಲ್ಲಿ ನೀವು ತಾನೇ ಜರುಗಿಸಿ ನಡೆಸಬೇಕೆಂಬುದಾಗಿ ಯೇಸು ನಾಮದಲ್ಲಿ ಹೊಂದಿದವರಾಗಿದ್ದೇವೆ ಪರಮಾತ್ಮ. ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತ ಅನಂತ ನಡೆಸಿ ಅಲಂಕರಿಸಿ ಬಲಪಡಿಸಿ ಕೂಡಿ ಬಂದರೆ ಇವರ ಸಂಗಡದಲ್ಲಿ ಸಕಲ ಸದ್ಭಕ್ತರ ಸಂಗಡ ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡ ಸದಾ ಕಲ್ಯಾಣಿಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳ ಅನಂತ ಕಾಲ ನಾಶನ. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದಳು ಯೇಸುವೇ ನಿನ್ ಬಳಿ ಬಂದೆವು, ನಿನ್ನ ಮಕ್ಕಳ.